ಎಲ್ರಿಗೂ ನಮಸ್ಕಾರ. ನಾನು ಆಗುಂಬೆ ನಟರಾಜ್. ಕಾಶಿಯ ಬಗ್ಗೆ ಮಾತಾಡುವಾಗ ಹಿಂದೆ ಇದುವರೆಗೂ ನಾವು ಕಾಶಿಯ ಅನೇಕ ಗುಡಿಗಳ ಬಗ್ಗೆ, ದೇವತೆ ಗುಡಿಗಳ ಬಗ್ಗೆ ಎಲ್ಲ ಮಾತಾಡೋದು.
ಯಥಾ ಶರೀರಸ್ಯೋದ್ದೇಶಃ ಕ್ವಚಿತ್ ಪುಣ್ಯತಮಾ ಸ್ಮೃತಾಃ ತಥಾ ಪೃಥ್ವ್ಯಾಂ ಉದ್ದೇಶಃ ಕ್ವಚಿತ್ ಪುಣ್ಯತಮಾ ಸ್ಮೃತಾಃ. ಪ್ರಭಾವಾತ್ ಅದ್ಭುತಾತ್ ಭೂಮೇಃ ಸಲಿಲಸ್ಯ ಚ ತೇಜಸಾ ಸಲಿಲಸ್ಯ ಚ ತೇಜಸಾ. ಪರಿಗ್ರಹಾನ್ ಮುನೀನಾಂ ಚ ಪರಿಗ್ರಹಾನ್ ಮುನೀನಾಂ ಚ ತೀರ್ಥಾನಾಂ ಪುಣ್ಯತಾ ಸ್ಮೃತಾ ತೀರ್ಥಾನಾಂ ಪುಣ್ಯತಾ ಸ್ಮೃತಾ.
ಗಂಗೆ ಬಗ್ಗೆ ಹೇಳಿದರೆ ನೂರಾರಿದೆ. ಗಂಗೆ ಬಗ್ಗೆ ಪದ್ಮಪುರಾಣದಲ್ಲಿದೆ. ಸಾಂದರ್ಭಿಕವಾಗಿ ಮಾತಾಡಿದರೆ ನಾವು ಗಂಗಾ ನದಿ ಅಥವಾ ಕಾಶಿಗೆ ತೀರ್ಥಯಾತ್ರೆ ಅಂತ ಕರಿತೀವಿ. ಈ ತೀರ್ಥಯಾತ್ರೆ ಅಂದರೆ ಏನು, ಅದ್ರ ಬಗ್ಗೆ ಸ್ವಲ್ಪ ವಿವರಣೆ ಕೊಡ್ತೀನಿ. ತೀರ್ಥಯಾತ್ರೆ ಅಂತಂದರೆ ಅದೊಂದು ಮಹತ್ವ ಯಾಕೆ ಮಾಡಬೇಕು ಅಂತಂದರೆ ಅದು ಮತ್ತೆ ನಾವು ಹಲವಾರು ಗ್ರಂಥಗಳ ಮೊರೆ ಹೋಗಬೇಕಾಗ್ತದೆ. ಸೊ ಈ ಐತ್ರೇಯ ಬ್ರಾಹ್ಮಣ ಅಂತ ಒಂದು ಪುಸ್ತಕ ಇದೆಯಲ್ಲ, ಅದರಲ್ಲಿ ಭಾಳ ಚೆನ್ನಾಗಿ ಅದಕ್ಕೆ ಆನ್ಸರ್ ಕೊಟ್ಟಿದ್ದಾರೆ. ಯಾಕೆ ಅಂತಂದರೆ ಸಮಾಜದಲ್ಲಿ ಜನಜೀವನ ಮಧ್ಯದಲ್ಲಿ ವಾಸ ಮಾಡೋ ವ್ಯಕ್ತಿ ತಪ್ಪು ಪಾಪ ಮಾಡುವುದು ಸ್ವಾಭಾವಿಕ. ತಪ್ಪು ಮಾಡಿ ತಲೆ ಕೆಡಿಸ್ಕೊಂಡು ಒತ್ತಡ ಹೇರಿ ಒಬ್ಬಂಟಿಗನ ಖಿನ್ನತೆಯಿಂದ ನರಳುವ ಬದಲು ಸುತ್ತಾಡು, ವಿಹರಿಸು, ಯಾತ್ರಿಸು ಎಂದು ಹೇಳಿ ತಿರುಗಾಡುವಾಗ ದೈವರಕ್ಷಣೆ ಒದಗಿ ಬಂದು ಸುಖ ಪ್ರಾಪ್ತಿಯಾಗ್ತದೆ. ಅಂದರೆ ಸುಖವನ್ನು ಬಯಸಿದವರಿಗೆ ಯಾತ್ರೆ ಒಂದು ಅನುಪಮ ಸಾಧನ ಅನ್ನುತ್ತದೆ ಶಾಸ್ತ್ರ. ಸೊ ಇದು ನೋಡಿ ಎಷ್ಟು ಚೆನ್ನಾಗಿದೆ. ಇನ್ನೊಬ್ಬ ವಿದ್ವಾಂಸ ಈ ಥರ ಹೇಳಿದ್ದಾನೆ, it is natural for man to lead the life of a pilgrim, particularly if the pilgrimage is directed towards a certain goal. ಒಂದು ಗುರಿ ಇಟ್ಕೊಂಡು ಯಾತ್ರೆ ಯಾರು ಮಾಡ್ತಾರಲ್ಲ ಅದು ಭಾಳ ಉಪಯೋಗಕ್ಕೆ ಬರ್ತದೆ. ಸೊ ಗುರಿ ಇಲ್ಲದೆ, ಗೊತ್ತು ಗುರಿ ಇಲ್ಲದೆ ಓಡಾಟ ಮಾಡಿದ್ರೆ ಏನು ಉಪಯೋಗ ಇಲ್ಲ ಅನ್ನೋ ಥರ ಅವನು ಹೇಳಿದ ನಾನು. ಸೊ ಗೊತ್ತು ಗುರಿ ಇಲ್ಲದೆ ಸುಟ್ಟ ಒಂದು ಬಗ್ಗೆ ಹುಚ್ಚಾಟವಾಗ್ತದೆ, ಅದೊಂಥರ ಅಲೆದಾಟ ಆಗ್ತದೆ ಅಷ್ಟೇ. ಆ ಅಲೆದಾಟ ಆಗಬಾರ್ದು.
ಅದು ನಾವೇ ಅಲ್ಲ, ನಾವು ಬರೀ ಹಿಂದೂಗಳೇ ಈ ಥರ ಮಾತಾಡ್ತೀವಿ ಅಂತೆಲ್ಲ ಗೊತ್ತಿಲ್ಲ. ಈವನ್ ಇಸ್ಲಾಂನಲ್ಲಿ ಕೂಡ ಬಂದಿದೆ, ಮುಸ್ಲಿಮ್ಸ್ ಕೂಡ ಹೇಳ್ತಾರೆ ಅವರು. ಅದಕ್ಕೆ ಮೆಕ್ಕಾ ಯಾತ್ರೆ ಮಾಡ್ತಾರೆ ಅವರು. ಮೆಕ್ಕಾ ಯಾತ್ರೆ ಮಾಡಬೇಕು ಅಂತ ಕಾರಣ ಅದು ಅಷ್ಟೇ. ಹೊಸ ದೇಶಕ್ಕೆ ನೋಡು, ದೇಶ ಇದೊಂದೇ ಅಲ್ಲ, ಬೇರೆ ದೇಶಗಳು ಇದೆ, ಅಲ್ಲಿ ಸಂಸ್ಕೃತ ನೋಡು ಅಂತ ಯಾತ್ರೆ ಗೊತ್ತಾಗ್ತದೆ ಅಂತ ಹೇಳಿ. ಅದಕ್ಕೆ ಒಬ್ಬ ವಿದ್ವಾಂಸ ದಿವಾನಿ ಶಂಸಿ ತಬ್ರೀಜ್ ಅಂತ ಒಬ್ಬ ಭಾಳ ಚೆನ್ನಾಗಿ ಹೇಳಿದ್ದಾನೆ. ಅದು ಈ ಥರ ಇದೆ: you fail to go on the pilgrimage because of your ass nature, not because you have no ass. ಅವಾಗೆಲ್ಲ ಕತ್ತೆಗಳ ಮೇಲೆ ತಾನೇ ಸವಾರಿ ಮಾಡೋದು, ಕತ್ತೆಗಳೇ ತಾನೇ ಒಂದು ಸಾಧನ ಆಗಿತ್ತು ಹೋಗೋಕ್ಕೆ ಹಿಂದಿನ ಕಾಲದಲ್ಲೆಲ್ಲ, ಅಲ್ಲೆಲ್ಲ ಅರಬ್ನಲ್ಲಿ. ಸೊ ಅವನು ಈ ಥರ ಹೇಳ್ತಾನೆ, ನಿನ್ನ ಬುದ್ಧಿ ಕತ್ತೆ ಬುದ್ಧಿ ಆಗಿದ್ದರಿಂದ ನೀನು ಪ್ರಯಾಣ ಮಾಡಲಿಲ್ಲ. ಕತ್ತೆ ಇಲ್ಲ ಅಂತಲ್ಲ, ಕತ್ತೆ ಇದೆ, ಆದರೆ ಕತ್ತೆ ಇದ್ರೂ ನೀನು ಕತ್ತೆ ಮೇಲೆ ಸವಾರಿ ಮಾಡ್ಕೊಂಡು ಹೋಗಲಿಲ್ಲ, because ನಿನಗೆ ಕತ್ತೆ ಬುದ್ಧಿ ಇದೆ ಅಂತ ಅವನು ತಮಾಷೆ ಮಾಡಿ ಹೇಳ್ತಾನೆ. ಅದು ನಿಜ, ಇದು ಎಲ್ಲರಿಗೂ ಇದು ಅಪ್ಲೈ ಆಗ್ತದೆ. ಇದು ನಮಗೆ ದುಡ್ಡಿರಲಿ, ಕಾಸಿರಲಿ, ಎಲ್ಲ ಇರಲಿ, ಆದರೆ ನಾವು ಪ್ರಯಾಣ ಮಾಡೋಕ್ಕೆ ಹೆದರ್ತೀವಿ, ಹೋಗ್ಲಿಕ್ಕೆ ಹೆದರ್ತೀವಿ. ಅಯ್ಯೋ ಯಾರು ಹೋಗ್ತಾರೆ ಕಾಶಿಗೆ, ಯಾರು ಹೋಗ್ತಾರೆ? ನಿಮಗೆ ಧಾರ್ಮಿಕವಾಗಿ ಇಲ್ಲದೇ ಇದ್ರೂ ಕೂಡ ಒಂದು ಯಾತ್ರೆ ಮಾಡ್ಬೋದಲ್ಲ, ಅದ್ರಲ್ಲಿ ಅನುಭವ ಸಿಗ್ತದಲ್ಲ, ಆ ಅನುಭವ ಪಡೋಕ್ಕೋಸ್ಕರ ನಾವು ಯಾತ್ರಿಸ್ಬೇಕು ಅಂತ ಹೇಳಿದ. ಆ ಯಾತ್ರೆ ಮಾಡೋದಕ್ಕೆ ಅದಕ್ಕೆ ಒಂದು ಉದಾಹರಣೆ ಕೊಡ್ತಾರೆ. ಸೊ ಇದು ಯಥಾ ಪ್ರಕಾರ ಸ್ಕಂದ ಪುರಾಣದಲ್ಲೂ ಕೂಡ ಮಂತ್ರ ಯಾತ್ರೆ ಬಗ್ಗೆ ವಿಶೇಷವಾಗಿ ಅರ್ಥ ಮಾಡಿದೆ. ಹೇಗೆ ದೇಹದ ಕೆಲವು ಭಾಗಗಳು ಪವಿತ್ರವೆಂದು ನಾವು ಎಣಿಸುತ್ತೇವೆಯೋ ಹಾಗೆ ಭೂಮಿಯ ಕೆಲವು ಭಾಗಗಳನ್ನು ಪವಿತ್ರವೆಂದು ಬಗೆಯುತ್ತೇವೆ. ತೀರ್ಥಗಳು ಪವಿತ್ರವೆಂದು ನಾವು ಎಣಿಸುವುದು ಅದರ ಸ್ಥಳದ ಮೇಲೆ ಇರುವ ಅವುಗಳ ಅತ್ಯದ್ಭುತ ಶಕ್ತಿ ಮತ್ತು ಅವುಗಳ ನೀರಿನ ಉಪಯುಕ್ತತೆ.
ರಾಗರಹಿತ ಭೋಗಮಹಿತ ಮುನಿಜನಾದಿವಂದಿತ ಮುನಿಜನಾದಿವಂದಿತ.
ಮತ್ತು ಸಾಧು ಮುನಿಗಳು ಆ ಸ್ಥಳಗಳಿಗೆ ಪದೇ ಪದೇ ತಮ್ಮ ಪಾದಾರ್ಪಣೆ ಮಾಡುವುದರಿಂದ ಅಂತ ಹೇಳಿದ್ರು. ಏನಂದ್ರೆ ಇದರ ಅರ್ಥ ಏನಪ್ಪಾ ಅಂತಂದ್ರೆ, ಪುಣ್ಯತೀರ್ಥವೇ ಅಂದರೆ ಆ ಸ್ಥಳ ಪದೇ ಪದೇ ಸಾಧು ಸಂತರು ಎಲ್ಲ ಹೋಗ್ತಾರೆ, ಮುನಿಗಳು ಹೋಗ್ತಾರೆ, ಋಷಿಗಳು ಹೋಗ್ತಾರೆ, ವಿದ್ವಾಂಸರು ಹೋಗ್ತಾರೆ. ಅವರೆಲ್ಲ ಅಲ್ಲಿ ಹೋಗಿ ಅದನ್ನು ಪವಿತ್ರ ಮಾಡ್ತಾರೆ, ಭಾವನಾ ಮಾಡ್ತಾರೆ, ಹೆಸರುಗಳಿಸ್ತಾರೆ. ಸೊ ಅಲ್ಲಿ ಒಂದು ಆಧ್ಯಾತ್ಮಿಕ ಶಕ್ತಿ ಇರಬೇಕು. ಅವರೆಲ್ಲ ಅಲ್ಲಿ ಹೋಗ್ಬೇಕಾದ್ರೆ ಅಲ್ಲೊಂದು ಆಧ್ಯಾತ್ಮಿಕ ಶಕ್ತಿ ಇದೆ ಕಾಶಿ. ಅದಕ್ಕೆ ಹಿಂದಿನ ಕಾಲದಲ್ಲಿ ಕಾಶಿ ಯಾತ್ರೆ ಬರೀ ಸುಮ್ಮನೆ ಮೋಕ್ಷಕ್ಕೆ ಅಂತಲ್ಲ, ಕಾಶಿ ಒಂದು ವಿದ್ಯಾ ಕೇಂದ್ರ ಆಯಿತು. ಸಂಸ್ಕೃತ ಭಾಷೆ ಕಲಿಬೇಕು, ಸಂಸ್ಕೃತ ಕಲಿಬೇಕು ಅಂತಂದರೆ ಕಾಶಿಗೆ ಹೋಗ್ತಿದ್ದಿಲ್ಲ, ಓ ಕಾಶಿ ಪಂಡಿತ ಅಂತ ಕೂಡ ನಾವು ಹೇಳ್ತಿದ್ವಲ್ಲ. ಸೊ ಇದು ಒಂದು ಭಾಳ ವಿಚಿತ್ರ ಅಂತದ್ದು ಅಂತಲ್ಲ, ಇದು ನ್ಯಾಚುರಲ್ಲೇ ಇದು. ಕಾಶಿ ಬಗ್ಗೆ ಇನ್ನೊಂದು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂದರೆ, ಜೊನಾಥನ್ ಸಂಪ್ಷನ್ ಅಂತ ಒಬ್ಬ ವಿದ್ವಾಂಸ ಇದ್ದಾನೆ. ಇನ್ನು ಪಾಶ್ಚಾತ್ಯರು ಇದ್ರ ಬಗ್ಗೆ ಎಷ್ಟು ಹೊಗಳಿದ್ದಾರೆ ಅಂದರೆ ಅದು ಆಶ್ಚರ್ಯ ಆಗುತ್ತೆ ನಮಗೆ, ನಾವೇ ಅದನ್ನು ಅರ್ಥ ತಿಳ್ಕೊಂಡಿಲ್ಲ ಅನ್ಸುತ್ತೆ. ಅವನು ಎಷ್ಟು ಚೆನ್ನಾಗಿ ಹೇಳಿದಾನೆ ಅಂತಂದರೆ, ಅವನು ತೀರ್ಥಯಾತ್ರೆ ಸಮಾಜದೊಳಗಿನ ಧಾರ್ಮಿಕ ಸಂಪ್ರದಾಯದ ಒಂದು ಪ್ರತಿಬಿಂಬ ಅಂತ ಹೇಳ್ತಾನೆ ಅವನು. ತೀರ್ಥಯಾತ್ರೆ ತನ್ನ ಎಲ್ಲ ಅಂಶಗಳಲ್ಲಿ ಸಾಂಕೇತಿಕವಾಗಿ, ಆಚಾರ, ಸಾಂಪ್ರದಾಯಿಕವಾಗಿ, ಭಾಷಾರ್ಥವಾಗಿ, ಭಾವನಾತ್ಮಕವಾಗಿ, ಧಾರ್ಮಿಕವಾಗಿ ಒಂದು ಸಂಸ್ಥೆಯಾಗಿ ಬೆಳೆದಿದ್ದು ಸಮಾಜದ ನಿಯಮ, ಆಚರಣೆಗಳ ಭಾಗವಾಗಿ ಬೆಳೆದು ಬಂದಿದೆ ಎಂದಿದ್ದಾನೆ ಅವನು. ಅವನು ಎರಡನೇದಾಗಿ ಏನು ಹೇಳ್ತಾನೆ ಅಂದರೆ, ತೀರ್ಥಯಾತ್ರೆಗೆ ಯಾತ್ರಾರ್ಥಿಗಳ ವೈಯಕ್ತಿಕ ಪ್ರೇರಣೆಯೇ ಮುಖ್ಯ ಕಾರಣ ಎಂದಿದ್ದಾನೆ. ಈ ವೈಯಕ್ತಿಕ ಪ್ರೇರಣೆ ದೈವ ಭಕ್ತಿಯಾಗಿರ್ಬೋದು, ಧನ ಕನಕ ಲಾಭಕ್ಕಾಗಿರ್ಬೋದು, ಅಥವಾ ಆಧ್ಯಾತ್ಮಿಕ ದಾಹ ತಣಿಸಿಕೊಳ್ಳೋಕ್ಕಾಗಿರ್ಬೋದು, ಅಥವಾ ಬೇರೆ ಯಾವುದೇ ಕಾರಣಕ್ಕಾಗಿರ್ಬೋದು. ಅದು ಮುಖ್ಯವಾಗಿ ತೀರ್ಥಯಾತ್ರೆ ಮಾಡುವುದು ಅಥವಾ ಮಾಡುವವರು ಅವರವರ ಧಾರ್ಮಿಕ ಸಂಸ್ಕೃತಿಗೆ ಒಳಪಟ್ಟವರ ಮೇಲೆ ನಿರ್ಧರಿಸಿದೆ ಅಂತ ಅವನು ಹೇಳ್ತಾನೆ ಧನ ಸಂಶನ ಒಂದು. So pilgrimage is the special work of those who have given themselves up to a life of religion ಅಂತ ಹೇಳೋದು. ಇಷ್ಟೊಂದು ಹೇಳಿದ ಮೇಲೆ ತೀರ್ಥಯಾತ್ರೆ ಯಾಕೆ ನಾವು ಮಾಡಬಾರ್ದು ಅಂತ ಮಂಕುತಿಮ್ಮನ ಕಗ್ಗದಲ್ಲಿ DVG ಅವರು ಈ ಥರ ಹೇಳಿದ್ರು. ತುಂಬ ಚೆನ್ನಾಗಿ ಹೇಳಿದ್ದಾರೆ ಅವರು. ಬಹುಜನಂ ಕೈ ಮುಗಿದು ತೀರ್ಥದೊಳ್ ಕ್ಷೇತ್ರದೊಳ್ ಮಹಿಮೆಯಲ್ಲೇನೆಂದು ಸಂಶಯಿಸಬೇಡ, ವಿಹಿತಗೈದವರಾರು ವಸತಿಯಂ ದೈವಕ್ಕೆ ಮಹಿಮೆ ಮನ ಸೋತಡಿಯೋ ಮಂಕುತಿಮ್ಮ ಅಂತ ಹೇಳ್ಬಿಟ್ಟಿದ್ದಾರೆ. ಸೊ ಇದು ಕಾಶಿ ಯಾತ್ರೆದ ತೀರ್ಥಯಾತ್ರೆ ಬಗ್ಗೆ ನಾವು ಇಷ್ಟು ಇಲ್ಲಿಯವರೆಗೆ ನಾನು ಹೇಳಿದೆ. ಬಟ್ ಇನ್ನೊಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ ಇದರೊಳಗೆ, ಯಾಕೆ ತೀರ್ಥಯಾತ್ರೆ ಮಾಡುವಾಗ ನದಿಯಲ್ಲಿ ಸ್ನಾನ ಯಾಕೆ ಮಾಡಬೇಕು ಅಂತ. ಸೊ ಒಂದು ನಿಯಮ ಇದೆಯಲ್ಲ, ಯಾವುದೇ ಸ್ನಾನ ಮಾಡಲೇಬೇಕಲ್ಲ, ನದಿ ನೀರಾಗಲಿ ಬಾವಿ ನೀರಾಗಲಿ ಏನೇ ಮಾಡೋದು. ಸ್ನಾನ ಮಾಡೋದು ಯಾಕೆ ಅಂತಂದರೆ, ಯಾಕೆ ನೀವು ವಿದ್ವಾಂಸರು ಈ ಥರ ಹೇಳ್ತಾರೆ, ಏನು ಸ್ನಾನ ಮಾಡೋದು ಅಂದರೆ ದೇಹವನ್ನು ನೀರಿನಲ್ಲಿ ಮುಳುಗಿಸುವುದಲ್ಲ, ಯಾವನ ತನ್ನ ಆತ್ಮ ಸಂಯಮದಲ್ಲಿ ಸ್ನಾನ ಮಾಡುತ್ತಾನೋ ಮತ್ತು ತನ್ನ ಹೃದಯದ ಕಲ್ಮಶಗಳನ್ನು ಶ್ರದ್ಧೆಯಿಂದ ಶುದ್ಧಿಗೊಳಿಸುತ್ತಾನೋ ಅವನು ತೀರ್ಥ ಸ್ನಾನ ಮಾಡುವಂತರಾಗುತ್ತಾನೆ. ಯಾವನು ಅಶುದ್ಧನೋ, ಚಾಡಿಕೋರನೋ, ಕ್ರೂರಿಯೋ, ಆಷಾಢಭೂತಿಯೋ ಮತ್ತು ಭೋಗವಸ್ತು ಪ್ರಿಯನೋ ಅಂಥವನು ಯಾವ ತೀರ್ಥಗಳಲ್ಲಿ ಮಿಂದರೂ ದುಷ್ಟನೂ ಮತ್ತು ಅಶುದ್ಧನೂ ಹಾಗೆಯೇ ಉಳಿಯುತ್ತಾನೆ. ಒಬ್ಬ ಮನುಷ್ಯ ದೇಹದ ಕೆಡುಕುಗಳನ್ನು ಹೋಗಲಾಡಿಸಿದರೆ ಮಾತ್ರ ಶುದ್ಧನಾಗುವುದಿಲ್ಲ, ತನ್ನ ಹೃದಯದಲ್ಲಿರುವ ಎಲ್ಲ ಕೆಡುಕುಗಳನ್ನು ತೊಡೆದು ಹಾಕಿದರೆ ಮಾತ್ರ ಆಂತರಿಕವಾಗಿ ಪರಿಶುದ್ಧನಾಗುತ್ತಾನೆ ಅಂತಂದ್ರೆ ತುಂಬ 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 ಚೆನ್ನಾಗಿದೆ ಇದು. ಶಂಕರಾಚಾರ್ಯದ ಈ ಸೂತ್ರ ಮೇಲೆ ಹೇಳಿದ ಸೂತ್ರಕ್ಕೆ ಪೂರಕವಾಗಿದೆ ಅಂತ ಇನ್ನೊಂದು ಹೇಳ್ತೀನಿ. ಶಂಕರಾಚಾರ್ಯದು ಮನಸ್ಸೆಂಬ ತೀರ್ಥಯಾತ್ರಾ ಸ್ಥಳದಲ್ಲಿ, ಮನಸ್ಸು ಅದೊಂದು ತೀರ್ಥಯಾತ್ರೆ ಅಂತ, ಮನಸ್ಸೇ ಒಂದು ತೀರ್ಥಯಾತ್ರೆ ಸ್ಥಳ ಅಂತ. ಆ ಮನಸ್ಸೆಂಬ ತೀರ್ಥಯಾತ್ರಾ ಸ್ಥಳದಲ್ಲಿ ದೇವರು, ವೇದಗಳು ಮತ್ತು ಇತರ ಶುದ್ಧಿಗೈಯುವ ನಿಯೋಗಗಳು ಒಂದಾಗುತ್ತದೆ. ಈ ತೀರ್ಥಯಾತ್ರಾ ಪುಣ್ಯ ಸ್ಥಳದಲ್ಲಿ ಮಿಂದರೆ ಮನುಷ್ಯ ಅಮೃತತ್ವ ಪಡೆಯುತ್ತಾನೆ ಅಂತ ಮನಸ್ಸಿಗೆ ಒಂದು ತೀರ್ಥಯಾತ್ರೆ ಮಾಡಾಕ್ಬಿಟ್ಟಿದ್ದಾರೆ. ನಿಮ್ಮ ಮನಸ್ಸನ್ನು ಚೆನ್ನಾಗಿ ಇಟ್ಕೊಂಡ್ರೆ, ಅದೇ ಒಂದು ತೀರ್ಥ ಸ್ಥಳ ಅಂತ ಮಾಡಿಕೊಂಡ್ರೆ ಆವಾಗ ಅದು ಶುದ್ಧಗೈಯುವ ಒಂದು ಸ್ಥಳ ಆಗ್ತದೆ, ನೀವು ಒಂದಾಗ್ತಾರೆ ಅಂತ ಭಾಳ ಭಾಳ. ಸೊ ಈ ಥರ ತುಂಬಾ ಇದೆ ತೀರ್ಥಯಾತ್ರೆ. ಸೂಫಿಗಳು ಕೂಡ ಹೋಗ್ತಾರೆ, ತೀರ್ಥಯಾತ್ರೆ ಮಾಡ್ತಾರೆ. ಮುಸ್ಲಿಂ ಸೂಫಿ ಇರಲ್ಲ, ಅವರು ಹೋಗ್ತಾರೆ. ಅವರು ಜ್ಞಾನಿಗಳಿರುವ ಸ್ಥಳಕ್ಕೆ ತೀರ್ಥಯಾತ್ರೆ ಮಾಡೋದು ವಿರಹದ ತಾಪವನ್ನು ತಪ್ಪಿಸಿಕೊಳ್ಳುವುದಕ್ಕಾಗಿ ಅಂತಂದ್ರೆ, ಸೂಫಿಗಳು ಯಾವಾಗಲೂ ಅವ್ರು ಒತ್ಕೊಳ್ಳೋದಕ್ಕೆ ಪ್ರೇಮಕ್ಕೆ, ಪ್ರೇಮ, ಪ್ರೀತಿ, ವಿಶ್ವಾಸ. ಅವರು ದೇವ್ರನ್ನ ಪೂಜಿಸೋದು, ದೇವ್ರನ್ನ ಆರಾಧಿಸೋದು ಪ್ರೇಮಕ್ಕೋಸ್ಕರ, ಪ್ರೀತಿಯಿಂದ ಪ್ರೀತಿ ಮಾಡ್ತಾರೆ. ಸೊ ಅವರಿಗೆ ಲವ್ is god.
ಸೂಫಿಗಳ ಒಂದು ಸಂದೇಶ, ಸೂಫಿಗಳ ಫಿಲಾಸಫಿ ಅಂತ ಅವರು ಅದೇ ಹೇಳ್ತಾರೆ. ಅದು ಜ್ಞಾನಿಗಳಿಗೆ ಸ್ಥಳಕ್ಕೆ ತೀರ್ಥಯಾತ್ರೆ ಮಾಡುವುದು, ಜ್ಞಾನಿಗಳಿರುವ ಸ್ಥಳಕ್ಕೆ ತೀರ್ಥಯಾತ್ರೆ ಮಾಡುವುದು ವಿರಹದ ತಾಪವನ್ನು ತಪ್ಪಿಸಿಕೊಳ್ಳುವುದರಿಂದ ಆ ಥರ ವಿಶ್ಲೇಷಣೆ ಅವರು ಕೊಟ್ಟಿದ್ದಾರೆ. ಸೊ ಕೊನೆಯದಾಗಿ ನಾನು ಇದನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಪ್ರಸಿದ್ಧ ಪರ್ಸಿವಾಲ್ ಸ್ಪಿಯರ್ ಅಂತ ಒಬ್ಬ ವಿದ್ವಾಂಸ ಇದ್ರಲ್ಲ, ಅವನು ತನ್ನ ಗ್ರಂಥದಲ್ಲಿ ಇಂಡಿಯಾ ಪಾಕಿಸ್ತಾನ ವೆಸ್ಟ್ ಅಲ್ಲಿ ಈ ಥರ ಹೇಳಿದ. ಅವನು ಕಾಶಿಯ ತೀರ್ಥಯಾತ್ರೆ ಬಗ್ಗೆ ಹೀಗೆ ಹೇಳಿದ. ಅವನು ಏನು ಹೇಳ್ತಾನೆ ಅಂದರೆ, it is an accident that Kashi or Benares, the most sacred city of all, is on the Ganges, or that Mathura, the birth place of the god Krishna, stands on the Jamuna. Pilgrimage to holy places on river sides is the Hindu form of vacation. In the West, one sails on a river. ನಾವೇಲಿ ಅವರು ಸೇಲ್ ಮಾಡಿದ ಅವರು ಹೋಗ್ತಾರೆ, ನಾವೆಲ್ಲಿ ಒಂದು ರಿವರ್ನಲ್ಲಿ ಹೋಗ್ತಾರೆ. ಚೈನಾದಲ್ಲಿ ಏನು ಅಂದರೆ ಒನ್ ಅಡ್ಮೈರ್ಸ್ it, ಹೊರಗಡೆ ನಿಂತ್ಕೊಂಡು ನೋಡ್ತಾರೆ, ಚೆನ್ನಾಗಿದೆ, ಎಷ್ಟು ಸುಂದರವಾಗಿದೆ ಅಂತ ಹೇಳ್ತಾರೆ ಅಷ್ಟೇ. ಅವರು ಯಾತ್ರೆಯಿಂದ ಮಾಡೋಕ್ಕೆ ಹೋಗೋದಿಲ್ಲ. And sometimes drowns in it, sometimes ಈಜುವಾಗ ಸಾಯ್ತಾರೆ, ಅದ್ರಲ್ಲಿ ಬಿದ್ದು ಸತ್ತೋಗ್ಬಿಡ್ತಾರಂತೆ. ಆದರೆ ಇಂಡಿಯಾದಲ್ಲಿ ನಾವು ವರ್ಷಿಪ್ ಮಾಡ್ತೀವಿ, ಪೂಜಿಸ್ತೀವಿ. ನೋಡಿ, ಹೇಗೆ ಮೂರು ಥರ ನಾವು ಮಾಡ್ತೀವಿ ಅಂದರೆ, ನಾವು ವರ್ಷಿಪ್ ಮಾಡ್ತೀವಿ, ನಾವು ಆರಾಧಿಸ್ತೀವಿ ದೇವ್ರನ್ನ.
ಪಾಹಿ ಪದ್ಮ ಬಂಧು ನೇತ್ರ, ಪಾಹಿ ಪದ್ಮ, ಪಾಹಿ ಪದ್ಮ, ಪಾಹಿ ಪದ್ಮ, ಪಾಹಿ ಪದ್ಮ ಬಂಧು ನೇತ್ರ, ಪಾರ್ವತೀ ಪತೆ ಹರ.
ಚೈನಾದಲ್ಲಿ ನೋಡಿ ಆನಂದಿಸ್ತಾರೆ, ಎಲ್ಲ ಬಿದ್ದು ಸತ್ತೋಗ್ತಾರೆ. ಆದರೆ ಪಾಶ್ಚಾತ್ಯ ದೇಶದಲ್ಲಿ ಸೈಲ್ ಮಾಡ್ತಾರೆ, ಅಲ್ಲಿಂದ ನಾವೇ ಹೋಗ್ತಾರೆ, ಆನಂದಿಸ್ತಾರೆ. ಸೊ ಇಂಡಿಯಾದಲ್ಲಿ ಏನು ಮಾಡಿದ್ರು ಅಲ್ಟಿಮೇಟ್ಲಿ ಕೊನೆಗೆ ಅದು ದೇವ್ರನ್ನ ನಾವು ಕಾಣೋದಾಗಿದೆ. ಪ್ರತಿಯೊಂದು ಪದಾರ್ಥ, ಪ್ರತಿಯೊಂದು ವಸ್ತು ಎಲ್ಲೆಲ್ಲೂ ದೇವರಿದ್ದಾನೆ ಅನ್ನೋ ದೈವತ್ವ ಇದೆ ಅನ್ನೋದೇ. ಪ್ರಕೃತಿನ ಪೂಜೆ ಮಾಡ್ತೀವಿ. ಹಿಂದೂ ಧರ್ಮ ಅಂದರೆ ಪ್ರಕೃತಿ ಪೂಜೆನೇ ಅಷ್ಟೇ. ಪ್ರತಿಯೊಂದು ವಸ್ತುನು ಪ್ರಕೃತಿ ಪೂಜೆ ಅಂತ ಶಂಕರಾಚಾರ್ಯ ಹೇಳ್ದಂಗೆ ಮನಸ್ಸನ್ನು ಕೂಡ ಒಂದು ತೀರ್ಥಯಾತ್ರೆ ತರ್ತಿ ಮಾಡ್ಕೋಬೇಕು. ಅಲ್ಲಿ ಹೋಗಿ ನಿಂತ್ಕೊಂಡ್ರೆ ಎಲ್ಲ ನಮಗೆ ಸಿಗ್ತದೆ ಅಲ್ಲದೆ ಅಂತ ಹೇಳ್ತಾರೆ. ಸೊ ಇದು ಹೃದಯದ ತೀರ್ಥಗಳು ಇರ್ತವೆ, ಅವು ಸತ್ಯತೆಯಿಂದ ಗುಣವಾಗಿರ್ತದೆ, ಅವೇ ನಿಜವಾಗ್ಲೂ ಮುಕ್ತಿ ನಡೀತವೆ, ಅದರಲ್ಲಿ ಯಾವ ಸಂಶಯವೂ ಇಲ್ವಾ. ಸತ್ಯವೇ ತೀರ್ಥ, ತಾಳ್ಮೆಯೇ ತೀರ್ಥ, ಆತ್ಮನಿಗ್ರಹವೇ ತೀರ್ಥ, ಎಲ್ಲ ಪ್ರಾಣಿ ವರ್ಗಗಳ ಮೇಲೆ ತೋರುವ ದಯೆಯೇ ತೀರ್ಥ, ಅದೇ ರೀತಿ ಪ್ರಾಮಾಣಿಕತೆ. ಸೊ ಇದು ಬಹಳ ಎಲ್ಲ ತೊರೆಗಳು ಪವಿತ್ರ, ಎಲ್ಲ ಗಿರಿಶಿಗಳು ಪವಿತ್ರ, ಎಲ್ಲ ನದಿಗಳು ಎಂದೆಂದಿಗೂ ಪವಿತ್ರ. ಅದರಲ್ಲೂ ಜಾಹ್ನವಿ ಗಂಗಾ ನದಿ ಅಂತೂ ಅತಿ ಪವಿತ್ರವಾಗಿದೆ. ಸೊ ಇದುವರೆಗೂ ಗಂಗಾ ನದಿ ವಿಷಯ, ತೀರ್ಥಯಾತ್ರೆ ಬಗ್ಗೆ ಎಲ್ಲ ನಾವು ಮಾತಾಡೋದು. ಮುಂದಿನ ಸಂಚಿಕೆಯಲ್ಲಿ ನಾನು ಈ ಘಾಟ್ಗಳು, ತುಂಬ ಘಾಟ್ಗಳಿದೆಯಲ್ಲ, ಪ್ರಮುಖ ಘಾಟ್ಗಳ ಬಗ್ಗೆ ನಾನು ಮಾತಾಡೋಕ್ಕೆ ಇಷ್ಟಪಡ್ತೇನೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ನಮಸ್ಕಾರ.